ಶ್ರೀ ಗುರುಭ್ಯೋ ನಮಃ. AnuBodhe YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸುಭಾಷಿತ ಹೀಗಿದೆ: ಕ್ಷಣೇ ತುಷ್ಟಾಃ ಕ್ಷಣೇ ರುಷ್ಟಾಃ ರುಷ್ಟಾಃ ತುಷ್ಟಾಃ ಕ್ಷಣೇ ಕ್ಷಣೇ ಅವ್ಯವಸ್ಥಿತ ಚಿತ್ತಾನಾಂ ಪ್ರಸಾದೋಪಿ ಭಯಂಕರಃ. ತುಂಬ ಒಳ್ಳೆಯ ನೀತಿಯನ್ನು ಹೇಳುವಂತಹ ಅದ್ಭುತವಾದ ಸುಭಾಷಿತ. ಇದರ ಪದಚ್ಛೇದ ತುಂಬ ಸರಳವಾಗಿದೆ. ಕ್ಷಣೇ ತುಷ್ಟಾಃ ಕ್ಷಣೇ ರುಷ್ಟಾಃ ರುಷ್ಟಾಃ ತುಷ್ಟಾಃ ಕ್ಷಣೇ ಕ್ಷಣೇ ಅವ್ಯವಸ್ಥಿತ ಚಿತ್ತಾನಾಂ ಪ್ರಸಾದಃ ಅಪಿ ಭಯಂಕರಃ. ಇದು ಪದಚ್ಛೇದ. ಈ ಪ್ರತಿಪದಗಳ ಅರ್ಥವನ್ನು ಮುಂದಿನ ಸ್ಲೈಡಲ್ಲಿ ಕೊಟ್ಟಿದ್ದೀನಿ. ಈಗ ಇದರ ಒಟ್ಟಾರೆ ಅರ್ಥ ಏನು ಅಂದರೆ ಹೀಗೆ ಅರ್ಥ ಮಾಡ್ಕೋಬೋದು. ಕ್ಷಣ ಕ್ಷಣಕ್ಕೂ ಸಂತೋಷ ಕೋಪ ಬದಲಾಯಿಸುವ ಅಸ್ಥಿರ ಮನಸ್ಸಿನವರ ಕೃಪೆಯೂ ಸಹ ಭಯಾನಕವಾಗಿರುತ್ತದೆ. ಇದು ಹೇಗೆ ಏನು ಅನ್ನೋದು ಎಲ್ರಿಗೂ ಕೆಲವೊಬ್ಬರಿಗೆ ಈಗಾಗಲೇ ಅರ್ಥ ಆಗ್ಬಿಟ್ಟಿರುತ್ತೆ. ಇದಕ್ಕೆ ಹೆಚ್ಚಿನ ವಿವರಣೆ ಬೇಕಂದರೆ ಮುಂದೆ ಹೇಳೋಣಂತೆ. ಈಗ ಈ ಶ್ಲೋಕದ ಪ್ರತಿ ಪದಗಳ ಅರ್ಥವನ್ನು ನೋಡೋಣ. ಇದು ಸಂಸ್ಕೃತವನ್ನು ಕಲೀಲಿಕ್ಕೆ ಸಹಾಯ ಆಗುತ್ತೆ. ಕ್ಷಣೆ ಒಂದು ಕ್ಷಣದಲ್ಲಿ, ಇಲ್ಲಿ ಒಂದು ಅಂತ ಇಲ್ಲ, ಆದರೆ ಕ್ಷಣೆ ಅಂದರೆ ಒಂದು ಕ್ಷಣದಲ್ಲಿ ಅಂತ ನಾವೇ ಅನ್ವಯ ಮಾಡ್ಕೊಂಡಿರೋದು. ತುಷ್ಟಾಹ ಅಂದರೆ ಸಂತೋಷ ಪಡುವವರು, ಸಂತುಷ್ಟಾಹ ಅಂತ ಹೇಳ್ತೀವಲ್ವ, ಸಂತುಷ್ಟರಾದರು ಅಂತ. ಸೊ ಅದೆಲ್ಲ ಆ ಸಂತುಷ್ಟರು, ಈ ಎಲ್ಲ ಶಬ್ದಗಳು ಬರೋದೇ ಈ ತುಷ್ಟಾಹ ಈ ಒಂದು ಶಬ್ದ ಇದೆ, ಬೇರೆ ಬೇರೆ ರೂಪಗಳಾಗಿ ಬರುತ್ತೆ. ನಮಗೆ ಇದು ಗೊತ್ತಿತ್ತು ಅಂದರೆ ಈ ಶಬ್ದ ಮತ್ತೆ ಎಲ್ಲಾದರೂ ಬೇರೆ ಶ್ಲೋಕದಲ್ಲಿ ಬಂದಾಗ ತುಂಬ ಸರಳವಾಗಿ ಅರ್ಥ ಆಗುತ್ತೆ. ರುಷ್ಟಾಹ ಅಂದರೆ ಕೋಪಗೊಳ್ಳುವವರು ಅಥವಾ ಅಸಂತೃಪ್ತಿಯನ್ನು ಹೊಂದಿರುವವರು, ಸಿಟ್ಟಾಗುವವರು ಅಂತ ಹೇಳ್ಬಿಟ್ಟು. ಕ್ಷಣೇ ಕ್ಷಣೇ ಅಂದರೆ ಒಂದು ಕ್ಷಣದಲ್ಲಿ ಒಂದು ಕ್ಷಣದಲ್ಲಿ ಅಂತ, ಅದಕ್ಕೆ ಅದನ್ನ ಕೊಟ್ಟಿದ್ದು ಕ್ಷಣೇ ಕ್ಷಣೇ ಅಂತಂದಾಗ ಕ್ಷಣ ಕ್ಷಣಕ್ಕೂ ಅಂತ ಹೇಳ್ಬಿಟ್ಟು. ಅವ್ಯವಸ್ಥಿತ ಚಿತ್ತಾನಾಂ, ಅವ್ಯವಸ್ಥಿತ ಅಂದರೆ ಅಸ್ಥಿರವಾದ ಅಥವಾ ಸರಿಯಾಗಿ ಹೊಂದಿಸಲ್ಪಡದೇ ಇರತಕ್ಕಂಥ ಅಥವಾ ಸಂಸ್ಕಾರ ಇಲ್ಲದೆ ಇರತಕ್ಕಂಥ ಅಸ್ಥಿರ ಮನ. ಚಿತ್ತಾನಾಂ ಅಂದರೆ ಮನಸ್ಸುಳ್ಳವರ. ಓಕೆ, ಅವ್ಯವಸ್ಥಿತ ಚಿತ್ತಾನಾಂ ಅಂದರೆ ಅಸ್ಥಿರ ಮನಸ್ಸುಳ್ಳವರ. ಪ್ರಸಾದ ಅಂದರೆ ಕೃಪೆ, ಅಪಿ ಅಂದರೆ ಸಹ ಅಂತ, ಮೆಚ್ಚುಗೆಯೂ ಸಹ ಭಯಂಕರ ಭಯಾನಕವಾಗಿರುತ್ತೆ. ಒಮ್ಮೆ ಒಬ್ಬ ವ್ಯಕ್ತಿ ಒಂದಿಷ್ಟು ಕೋತಿಗಳನ್ನು ಸಾಕಿರ್ತಾನೆ. ಆ ಕೋತಿಗಳಿಗೆ ಒಂದು ಸಾರಿ ತಾನು ಊರಿಗೆ ಹೋಗ್ಬೇಕಾದ್ರೆ ಹೊಸದಾಗಿ ಹೂವಿನ ಸಸಿಗಳನ್ನು ನೆಟ್ಟಿದ್ದೀನಿ, ಆಗಾಗ ಅವುಗಳಿಗೆ ನೀರು ಹಾಕ್ತಾ ಇರಿ, ನಾನು ಊರಿಗೆ ಹೋಗಿ ಬರೋರ್ಗು ಅಂತ ಹೇಳ್ತಾನೆ. ಈ ಕಪಿಗಳು ಏನಾದರೂ ಎಡವಟ್ಟು ಮಾಡಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅವನೇನು ಮಾಡಿರ್ತಾನೆ, ಬೇರು ತೊಯ್ಯುವಷ್ಟು ಮಾತ್ರ ನೀರು ಹಾಕಬೇಕು, ಜಾಸ್ತಿ ಹಾಕಿದ್ರೆ ಒಣಗುತ್ತೆ, ಜಾಸ್ತಿ ಹಾಕಿದರೆ ಕೊಳೆತು ಹೋಗುತ್ತೆ, ಕಡಿಮೆ ಹಾಕಿದರೆ ಬತ್ತಿ ಹೋಗ್ಬಿಡುತ್ತೆ ಸಸ್ಯಗಳು ಅಂತ ಹೇಳಿ ಹೇಳಿರ್ತಾರೆ. ಸೊ ಅವನು ವಾಪಸ್ ಹೋಗಿ ಬರ್ತಾನೆ, ಎಲ್ಲ ಸಸ್ಯಗಳು ಸತ್ತೋಗ್ಬಿಟ್ಟಿರ್ತವೆ. ಅಯ್ಯೋ, ಈ ಕಪಿಗಳು ಎಡವಟ್ಟು ಮಾಡಿದ್ವು, ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ಕೊಳ್ತಾನೆ. ನೀರು ಹಾಕ್ಲಿಕ್ಕೆ ಹೇಳಿದ್ನಲ್ವಾ, ನೀರು ಹಾಕಿಲ್ವಲ್ವಾ ನೀವು ಅಂತ ಹೇಳ್ತಾರೆ. ಇಲ್ಲ, ನಾವು ಪ್ರತಿದಿನ ನೀರು ಹಾಕ್ತಾ ಇದ್ವಿ, ಆದರೂ ಒಣಗೋಗ್ಬಿಟ್ವು. ಪ್ರತಿದಿನ ನೀರು ಹಾಕಿದ್ರು ಹೇಗೆ ಒಣಗ್ತಾ ಇದ್ವು, ಬೇರು ತೊಯ್ಯೋಷ್ಟು ಹಾಕಬೇಕು ಅಂತ ಹೇಳಿರ್ತಾನಲ್ವಾ. ಪ್ರತಿದಿನ ಸಸ್ಯಗಳನ್ನ ಕೀಳೋದು, ಬೇರೆ ನೀರು ಹಾಕೋದು, ಅದು ತೊಯ್ದ ನಂತರ ಮತ್ತೆ ಮಣ್ಣಲ್ಲಿ ಇಡೋದು, ಹೀಗೆ ಮಾಡ್ತಾ ಇರೋದು.
ಕಪಿಗಳಿಗೆ ಸಸ್ಯಗಳನ್ನ ಕೊಲ್ಲಬೇಕು, ಅವನಿಗೆ ತೊಂದರೆ ಕೊಡಬೇಕು ಅನ್ನೋ ಯಾವುದೇ ಉದ್ದೇಶ ಇದ್ದಿಲ್ಲ. ಆದರೆ ಅವುಗಳಿಗೆ ಒಂದು ಆ, ಏನು ಬುದ್ಧಿವಂತಿಕೆ, ಸ್ಥಿರವಾದ ಮನಸ್ಸು ಅಥವಾ ಜ್ಞಾನ ಇರಲಿಲ್ಲ, ಸರಿಯಾದ ಜ್ಞಾನ ಇರಲಿಲ್ಲ. ಎಷ್ಟೊಂದು ಸಾರಿ ಹೀಗೆ ಆಗ್ಬಿಡುತ್ತೆ ನಮ್ಮ ಜೀವನದಲ್ಲೂ ಸಹ. ನಮ್ ಎಷ್ಟೊಂದು ಜನಕ್ಕೆ ನಮಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಇರಲ್ಲ, ಆದರೆ ಅವರ ಅಜ್ಞಾನದ ಕಾರಣಕ್ಕಾಗಿ ಅಥವಾ ಅವರ ದೌರ್ಬಲ್ಯಗಳ, ಭಾವನಾತ್ಮಕವಾದ ದೌರ್ಬಲ್ಯಗಳ ಕಾರಣಕ್ಕಾಗಿ ಅವರಿಂದಾಗಿ ನಮಗೆ ತೊಂದರೆ ಉಂಟಾಗತ್ತೆ. ಆದ್ರಿಂದ ಅಂಥವರ ಸಹವಾಸ ಯಾವತ್ತು ಅಥವಾ ಅಂಥವರನ್ನ ನಂಬಿ ದೊಡ್ಡ ದೊಡ್ಡ ಕೆಲಸಗಳನ್ನು ಕೊಡೋದು ಅಥವಾ ಒಪ್ಪಿಕೊಳ್ಳೋದು, ಅವರ ಮೇಲೆ ಅವಲಂಬನೆಯಾಗೋದು ತುಂಬ ಅಪಾಯಕಾರಿ. ಯಾರು ದಿಢೀರನೆ ಕೋಪಗೊಳ್ತಾರೋ ಮತ್ತೊಂದು ಕ್ಷಣಕ್ಕೆ ತುಂಬ ಸಂತೋಷವಾಗ್ಬಿಟ್ಟು ಮಾತಾಡೋದು, ಇದು ಇವೆರಡೂ ತುಂಬ ಅಪಾಯ. ಯಾರು ನೀವೇನಾದರೂ ಕೋಪ ಬರುವ ರೀತಿಯಲ್ಲಿ ಮಾಡಿದಾಗಲೂ ಸ್ವಲ್ಪ ವಿವೇಚನೆಯಿಂದ, ತಾಳ್ಮೆಯಿಂದ ಕಾಯ್ದು ಪ್ರತಿಕ್ರಿಯಿಸಬಲ್ಲರು. ಏನಾದರೂ ನೀವು ಸಂತೋಷ ಬರುವಂಥ ಕೆಲಸ ಮಾಡಿದಾಗಲೂ ಸ್ವಲ್ಪ ತಾಳ್ಮೆಯಿಂದ ಮತ್ತೆ ವಿವೇಚಿಸಿ ಪ್ರತಿಕ್ರಿಯಿಸಬಲ್ಲವರು, ಅವರ ಮೇಲೆ ನಾವು ಅವಲಂಬನೆಯಾಗ್ಬೋದು. ಆದ್ದರಿಂದ ಕ್ಷಣ ಕ್ಷಣಕ್ಕೂ ಮನೋಸ್ಥಿತಿಯನ್ನು ಬದಲಾಯಿಸುವಂಥ ಅಸ್ಥಿರ ಮನಸ್ಸಿನವರು, ಅವರು ನಮ್ಮ ಹಿತೈಷಿಗಳಾಗಿದ್ದರೂ ಸಹ ನಾವು ಅವರನ್ನು ನಂಬಲಿಕ್ಕೆ ಅರ್ಹರಲ್ಲ. ಮತ್ತು ನಾವು ಸಹ ಈ ರೀತಿಯ ವ್ಯಕ್ತಿಗಳಾಗಿದ್ದರೆ, ಅಂದರೆ ಕ್ಷಣ ಕ್ಷಣಕ್ಕೂ ಬದಲಾಗೋರಾಗಿದ್ದರೆ, ನಿರಂತರವಾದ ಪ್ರಯತ್ನದಿಂದ ನಾವು ಅದನ್ನು ಬದಲಾಯಿಸ್ಬೋದು. ಯಾವುದೇ ಒಂದು ಸನ್ನಿವೇಶಕ್ಕೆ ದಿಢೀರನೆ ಪ್ರತಿಕ್ರಿಯಿಸದೇ ಇರೋದು ತುಂಬ ಒಂದು ವಿವೇಕಿಗಳ ಲಕ್ಷಣ. ವಿವೇಚನೆ ಮಾಡಿ ಪ್ರತಿಕ್ರಿಯಿಸಬೇಕು ಅನ್ನುವಂಥ ಪಾಠವನ್ನು ಈ ಶ್ಲೋಕ ನಮಗೆ ಹೇಳುತ್ತೆ. ಇದರ ಜೀವನ ಪಾಠ ಏನು ಅಂದರೆ, ಮನಸ್ಸಿನ ಸ್ಥಿರತೆ ನಂಬಿಕೆಯ ಆಧಾರ. ಯಾವಾಗಲೂ ಯಾರ ಸ್ಥಿರ ಮನಸ್ಕರು ಇರ್ತಾರೋ ಅವ್ರು ಸದಾ ನಿಮ್ಮನ್ನು ಹೊಗಳೋರು, ನಿಮ್ಮನ್ನು ಸಂತೋಷವಾಗಿ ಇಡ್ಲಿಕ್ಕೆ ಪ್ರಯತ್ನ ಪಡದೇ ಇದ್ದರೂ ಸಹ ಯಾವಾಗಲೂ ನಾವು ಸ್ಥಿರವಾದ ಮನಸ್ಕರ ಮೇಲೆ ನಂಬಿಕೆಯನ್ನ ಇಡಬೇಕು. ಮತ್ತೆ ನಾವು ಸ್ಥಿರ ಮನಸ್ಕರಾಗಿದ್ದರೂ ಮಾತ್ರ ನಮ್ಮ ಮೇಲೆ ಬೇರೆಯವರು ನಂಬಿಕೆಯನ್ನ ಇಡ್ತಾರೆ. ಅಸ್ಥಿರ ಸ್ವಭಾವ ತುಂಬ ಅಪಾಯಕಾರಿ. ಸ್ಪೈನ್ಲೆಸ್ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಇಂಗ್ಲೀಷ್ನಲ್ಲಿ ಒಂದು ಮಾತಿರುತ್ತೆ. ಸುಮಾರಷ್ಟು ಜನ ಆಗಿರ್ತಾರೆ. ಅವ್ರಿಗೆ ಏನು ಕೆಟ್ಟ ಉದ್ದೇಶ ಇಲ್ಲ ಅಂದ್ರೂ ಕೂಡ ಅವರಿಗೆ ತಮ್ಮ ಮೇಲೆ ತಮಗೆ ನಂಬಿಕೆ ಇರಲ್ಲ, ತಮ್ಮ ಬಗ್ಗೆ ತಮಗೆ ತಿಳಿದಿರಲ್ಲ, ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರ್ತಾರೆ. ಆ ಥರದವರು ತುಂಬ ಅಪಾಯಕಾರಿ. ಭಾವನೆ ನಿಯಂತ್ರಣ ಉತ್ತಮ ಸಂಬಂಧಗಳ ಮೂಲ. ಎಷ್ಟೊಂದು ಸಾರಿ ಯಾವುದೋ ಒಂದು ಸನ್ನಿವೇಶ ನಮಗೆ ಕೋಪ ತರಿಸ್ಬಿಡುತ್ತೆ. ಆಗ ಜಗಳ ಮಾಡಿಕೊಂಡು ಬಿಟ್ಬಿಟ್ಟಿದ್ರೆ ಮುಂದೆ ಬರೋ ಸಾವಿರಾರು ಒಳ್ಳೆಯ ಕ್ಷಣಗಳು ನಾಶ ಆಗ್ಬಿಡ್ತವೆ. ಅದೇ ಆ ಕ್ಷಣವನ್ನು ನಾವು ನಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಅವ್ರನ್ನ ಕ್ಷಮಿಸಿನೋ ಅಥವಾ ಅದನ್ನು ಮರೆತೋ ಮುನ್ನಡೆದ್ರೆ ಅವ್ರ ಜೊತೆಯಲ್ಲಿ ಸ್ನೇಹ ಸಂಬಂಧ ಯಾವುದೇ ಆಗಿದ್ರೂ ಚೆನ್ನಾಗಿರುತ್ತೆ. ಅದರಿಂದ ಯಾವಾಗಲೂ ದಿಢೀರನೆ ಪ್ರಯತ್ನ ಪ್ರತಿಕ್ರಿಯಿಸಬಾರದು. ಸ್ಥಿರ ಮನಸ್ಸು ನಾಯಕತ್ವದ ಗುಣ. ಸೊ ಇಷ್ಟು ಪಾಠಗಳನ್ನು ನಾವು ಈ ಸುಭಾಷಿತದಿಂದ ಕಲಿಬೋದು. ಈ ಶಬ್ದಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ರೆ ಮುಂದೆ ಬೇರೆ ಕಡೆ ಸಂಸ್ಕೃತದ ಶ್ಲೋಕಗಳನ್ನ ಅಧ್ಯಯನ ಮಾಡಬೇಕಾದ್ರೆ ಈ ಸುಭಾಷಿತಗಳು ಬಂದರೆ ನಮಗೆ ಆಗ ನೇರವಾಗಿ ಬೇರೆಯ ಅರ್ಥ ವಿವರಣೆ ಬೇಕಾಗದೇನೆ ನೇರವಾಗಿ ಸಂಸ್ಕೃತದಿಂದ ನಾವೇ ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಇದಿಷ್ಟು ಈ ಹೊತ್ತಿನ ಸುಭಾಷಿತ ಆಗಿತ್ತು. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ಇನ್ನೊಂದು ಸುಭಾಷಿತದೊಂದಿಗೆ ಬರ್ತೇನೆ. ಇಷ್ಟೊತ್ತು ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು.